Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರು ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿಕೊಂಡು ಇತರರಿಗೆ ನಿಮ್ಮ ಚಿತ್ತಾನುಸಾರ ಅನೇಕರಿಗೆ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ, ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಯಾವುದೆಂದರೆ, 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಚಾಡಿ ಕೊಲೆಗೆ ಸಮಾನ. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಚಾಡಿ ಕೊಲೆಗೆ ಸಮಾನ, ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯಾಜಕಕಾಂಡ 19ನೇ ಅಧ್ಯಾಯ 16ನೇ ವಚನ. ಪರಿಚಯವುಳ್ಳವರಲ್ಲಿ ಒಬ್ಬರ ಮೇಲೊಬ್ಬರು ಚಾಡಿ ಹೇಳಬಾರದು, ಮತ್ತೊಬ್ಬರಿಗೆ ಮರಣ ಶಿಕ್ಷೆಯಾಗಲೇಬೇಕೆಂದು ಛಲ ಹಿಡಿಯಬಾರದು, ನಾನು ಯೆಹೋವನು. ಪರಿಚಯವುಳ್ಳವರಲ್ಲಿ ಒಬ್ಬರ ಮೇಲೊಬ್ಬರು ಚಾಡಿ ಹೇಳಬಾರದು. ಈಗ ಪರಿಚಯ ಇಲ್ಲದ ಹೋದರೆ ಯಾರು ಯಾರ ಬಗ್ಗೆ ಏನು ಮಾತಾಡೋದಿಲ್ಲ, ಚಾಡಿ ಮಾತಾಡೋದಿಲ್ಲ, ಅವರು ಯಾರೆಂಬುದೇ ಗೊತ್ತಿಲ್ಲ. ಆದರೆ ಪರಿಚಯ ಇದ್ದವರಲ್ಲಿ ಇವತ್ತು ಅನೇಕರು ಏನ್ ಮಾಡ್ತಾರೆ, ತಮ್ಮ ತಪ್ಪುಗಳು ಎಷ್ಟೇ ಇದ್ದರೂ ಕೂಡ ಅವರ ಮೇಲೆ ಚಾಡಿ ಹೇಳ್ತಾ ಹೋಗೋದು, ಜಗಳ ಹಚ್ಚೋದು ಅಥವಾ ಹೊಡೆದಾಟ ಮಾಡಿಸೋದು, ಅದರಿಂದ ಒಂದು ಕೊಲೆನೂ ಆಗ್ಬಹುದು, ಇಡೀ ಸಂಸಾರವೇ ಕೆಟ್ಟು ಹೋಗ್ಬೋದು, ಏನೇನೋ ಪರಿಸ್ಥಿತಿ ಆಗ್ಬಹುದು ಈ ಚಾಡಿಯಿಂದ. ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ, ಮತ್ತೊಬ್ಬರ ಮನಸ್ಸು ನೋಯಿಸುವುದಾಗಿದೆ. ಹಾಗೆ ಇವತ್ತು ತನ್ನ ತಾಯಿಯಂದಿರು ಮಕ್ಕಳ ಮೇಲೆ, ಅದು ಹೆಂಡತಿಯರ ಸೊಸೆಂದಿರ ಮೇಲೆ ಮಕ್ಕಳಿಗೆ ಮಗನಿಗೆ ಚಾಡಿ ಹೇಳುವಂಥದ್ದು, ಹಾಗೆ ಅಣ್ಣ ತಮ್ಮಂದಿರು ಅಥವಾ ಹೆಂಡತಿಯರು ಗಂಡನ ಮೇಲೆ ಅವರ ಅಣ್ಣ ತಮ್ಮಂದಿರ ಮೇಲೆ ಚಾಡಿ ಹೇಳುವಂಥದ್ದು, ನೆರೆಕರೆಯವರು ಪ್ರತಿಯೊಬ್ಬರು ಈ ರೀತಿ ಇರ್ತದೆ. ಯಾವುದೇ ಕಾರಣಕ್ಕೂ ಇದ್ದ ವಿಷಯವನ್ನು ಇದ್ದಾಗೆ ಮಾತನಾಡಿಕೊಂಡು ಪರಿಹಾರ ಮಾಡಿಕೊಳ್ಬೇಕು. ಎದುರೆದುರೆ ಮಾತಾಡಿ ಶಾಂತಿ ಸಮಾಧಾನದಿಂದ ಪರಿಹಾರ ಮಾಡಿಕೊಳ್ಬೇಕು ಹೊರತು ಚಾಡಿ ಹೇಳಿದರೆ ಅದು ಏನಾಗ್ತದೆ, ಹೊಡೆದಾಟ ಬಡದಾಟ ಕೊಲೆ ಸರ್ವನಾಶಕ್ಕೂ ಕಾರಣವಾಗ್ತದೆ. ಬಹಳ ದೊಡ್ಡ ಕಷ್ಟ ಸಂಕಟ ದುಃಖಗಳಿಗೂ ಕಾರಣವಾಗ್ತದೆ. ಆದ್ರಿಂದ ನಮಗೆ ಗೊತ್ತಿರೋರ ಮೇಲೆ, ನೆರೆಕರೆಯವರು ಒಬ್ಬರ ಮೇಲೆ ತಮ್ಮ ಮನೆಯೊಳಗಾದ್ರೂ ಕೂಡ ಚಾಡಿ ಹೇಳಬಾರದು. ಅನೇಕರು ಏನ್ ಮಾಡ್ತಾರೆ, ಮಕ್ಕಳು ಚಿಕ್ಕದಾಗಿರುವಾಗ ಈ ತಾಯಿಯಂದಿರು ಸುಮ್ಮನೆ ಇರ್ತಾರೆ. ಮಕ್ಕಳು ದೊಡ್ಡದಾಗ್ತಾ ಬಂದ್ರೆ ತನ್ನ ಗಂಡಂದಿರ ಮೇಲೆ ಮಕ್ಕಳಿಗೆ ಚಾಡಿ ಹೇಳೋರಾಗಿದೆ. ನಿನ್ನ ಅಪ್ಪ ಹಾಗೆ ಮಾಡ್ದ, ಹೀಗೆ ಮಾಡ್ದ, ಹಾಗಿದ್ದ ಹೀಗಿದ್ದ, ನೀವು ದೊಡ್ಡವರಾಗ್ತಾ ಬಂದ ಮೇಲೆ ಈಗ ನಿಮ್ಮ ಅಪ್ಪ ನನಗೆ ಹೇಗೆ ಮಾಡೋದು, ಹೀಗೆ ಮಾಡೋದು, ಹಾಗೆ ಹೇಳೋದು ಕಡಿಮೆ ಆಗಿದ್ದಾನೆಂಬುದಾಗಿ ತಂದೆ ಮಕ್ಕಳಲ್ಲಿ ಕೂಡ ಕೆಲವೊಂದು ಹೆಂಡತಿಯರು ಏನ್ ಮಾಡ್ತಾ ಇದ್ದಾರೆ, ತಾಯಂದಿರು ವಿಷದ ಬೀಜ ಬಿತ್ತುವರಾಗಿದ್ದಾರೆ. ಅದು ಒಂದು ಕುಟುಂಬದ ಮೇಲೆ ಕೂಡ ವಿಷದ ಬೀಜ ಬಿತ್ತುವರಾಗಿದ್ದಾರೆ. ಇದೆಲ್ಲ ಒಂದು ಕೊಲೆಗೂ ಕೂಡ ಸಮಾನ.
ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಮತ್ತೊಬ್ಬನಿಗೆ ಮರಣ ಶಿಕ್ಷೆ ಆಗಲೇಬೇಕೆಂಬ ಛಲ ಹಿಡಿಯಬಾರದು, ನಾನು ಯೆಹೋವನು. ಈಗ ಮರಣ ಶಿಕ್ಷೆ ಅದು ಏನಿದ್ರು ಅದಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಧೀಶರಿದ್ದಾರೆ, ಕಾನೂನಿದೆ. ಮರಣ ಶಿಕ್ಷೆಗೆ ಅದು ಎಲ್ಲವೂ ಅಲ್ಲಿ ಸರಿಯಾ ತಪ್ಪು ಅಲ್ಲಿಯೇ ತೀರ್ಮಾನ, ದೇವರ ಸ್ಥಳವನ್ನ ತೀರ್ಮಾನ ಮಾಡಿದ್ದಾರೆ. ಅವನು ಸಾಯಲೇಬೇಕು ಸಾಯಲೇಬೇಕು, ಅವನ ಗಲ್ಲಿಗೇರಿಸಿ ಅವನ ಗಲ್ಲಿಗೇರಿಸಿದ ಅನೇಕರು ಇವತ್ತು ಸ್ಟ್ರೈಕ್ ಮಾಡಿಕೊಂಡು ಈ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಬಹಳ ದೊಡ್ಡ ತಪ್ಪು. ಅದು ಪ್ರತಿಯೊಂದು ದೇವರ ತೀರ್ಮಾನ. ನನ್ನ ಸಹೋದರ ಸಹೋದರಿಯರೇ, ನಾವು ಅದ್ರ ಬಗ್ಗೆ ಏನು ಮಾತನಾಡಬಾರದು. ಸಾಯ್ಲಿ ಸಾಯ್ಲಿ, ಗಲ್ಲಿಗೇರಿಸಿ ಗಲ್ಲಿಗೇರಿಸಿ ಅಂತ. ಯಾಕಂದ್ರೆ ಅವನ ತಪ್ಪನ್ನ ಗೊತ್ತಿರುತ್ತೆ, ಅವನು ಸರಿ ಮಾಡಿದಾನೋ ತಪ್ಪು ಮಾಡಿದಾನೋ ನಮಗೆ ಗೊತ್ತಿರೋದಿಲ್ಲ. ಸುಮ್ಮನೆ ಏನೇನೋ ಆ ಮಾತು ಬಾಯಲ್ಲಿ ಬಂದು ಹೋಗ್ತದೆ. ಆದ್ರೆ ನಮ್ಮ ತಪ್ಪು ಪ್ರತಿಯೊಂದು ದೇವರಿಗೆ ಗೊತ್ತಾಗ್ತದೆ. ಯಾರು ಪರಿಶುದ್ಧನೇ ಇಲ್ಲ ಈ ಲೋಕದಲ್ಲಿ. ರೋಮ 3ನೇ ಅಧ್ಯಾಯದಲ್ಲಿ ಓದಿ ನೋಡುವಾಗ ಅಲ್ಲಿ ಖಂಡಿತವಾಗಿಯೂ ಯಾರು ಪರಿಶುದ್ಧನಾಗಿಲ್ಲ. ಹಾಗೆ ಇವತ್ತು ನಮ್ಮ ತಪ್ಪುಗಳು ಬೇಕಾದಷ್ಟು ಇದ್ದುಕೊಂಡು ಇನ್ನೊಬ್ಬರು ಸಾಯಲಿ ಸಾಯಲಿ, ಗಲ್ಲಿಗೇರಿಸಲಿ ಗಲ್ಲಿಗೇರಿಸಲಿ ಅವನು ಕೊಲ್ಲಬೇಕೆಂದು ಹೇಳಬಾರದು. ಅದು ತಿರುಗಿ ನಮಗೆ ನ್ಯಾಯ ತೀರ್ಪು ಬರುತ್ತದೆ. ಬಹಳ ಎಚ್ಚರವಾಗಿರಬೇಕು. ಹಾಗೆ ಈ ಒಂದು ಚಾಡಿ, ಇಂಥ ಒಂದು ಇದೊಂದು ಛಲ ಏನಾಗ್ತದೆ, ಇನ್ನೊಬ್ಬರ ಮನಸ್ಸು ನೋಯಿಸುವುದು ಕೂಡ ಒಂದು ಕೊಲೆಗೆ ಸಮಾನ. ಕೊಲೆ ಕೂಡ ಆಗ್ಬಹುದು, ಸಂಸಾರವು ಕೂಡ ಸರ್ವನಾಶ ಆಗ್ಬಹುದು. ಅದರಿಂದ ದಯವಿಟ್ಟು ಯಾರು ಚಾಡಿ ಹೇಳಲು ಹೋಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಜ್ಞಾನೋಕ್ತಿ, ಸಾರಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೌದು, ಜ್ಞಾನೋಕ್ತಿ 11ನೇ ಅಧ್ಯಾಯ 13ನೇ ವಚನ. ಚಾಡಿಕೋರನು ಗುಟ್ಟು ರಟ್ಟು ಮಾಡುವನು, ನಂಬಿಕಸ್ಥನು ಸಂಗತಿಯನ್ನು ಗುಪ್ತಪಡಿಸುವನು. ನೋಡಿ, ಚಾಡಿಕೋರನು ಏನ್ ಮಾಡ್ತಾನೆ, ಒಂದೊಂದು ಗುಪ್ತ ಅಂಶಗಳು ಏನಾದರೂ ಇದ್ರೆ ಅದನ್ನ ರಟ್ಟು ಮಾಡ್ತಾನೆ. ಚಾಡಿ ಹೇಳೋದವರು ಅದನ್ನು ರಟ್ಟು ಮಾಡುವುದಿಲ್ಲ, ಅಲ್ಲಿಗೆ ಸುಮ್ಮನೆ ಇಡ್ತಾರೆ. ಜಗಳ ಹಚ್ಚಬಾರ್ದು, ಬೆಂಕಿ ಹಚ್ಚಬಾರ್ದು, ಬಹಳ ದೊಡ್ಡ ಗಲಾಟೆ ಆಗ್ಬಾರ್ದು ಅಂತೇಳಿ ಅವರು ನಿಜವಾಗಿ ಒಳ್ಳೆಯವರು. ಈ ಚಾಡಿ ಹೇಳೋರು ಕೆಲಸವ್ರು ಏನ್ ಮಾಡ್ತಾರೆ ಅಂದ್ರೆ, ಆ ಗುಟ್ಟನ್ನ ಅದರಲ್ಲಿಗೆ ಸಾರಿಕೊಂಡು ಹೋಗಿ ಅದಕ್ಕೆ ಬಹಳ ದೊಡ್ಡ ಉರಿಯುವ ಬೆಂಕಿ ಏನಾಗ್ತದೆ, ಒಂದು ಸಣ್ಣ ಕಿಡಿ ಹೊತ್ತಿದ್ರೆ ಅದನ್ನ ಆರಿಸೋದು ಬಿಟ್ಟು ಅಲ್ಲಿಗೆ ಇನ್ನಷ್ಟು ಏನ್ ಮಾಡ್ತಾರೆ, ಬೆಂಕಿ ಉರಿಯುವ ಹಾಗೆ ಮಾಡ್ತಾರೆ. ನಮ್ಮ ಹಿರಿಯರೊಂದು ಗಾದೆ ಹೇಳ್ತಾರೆ, ಉರಿಯುವ ಬೆಂಕಿಗೆ ಯಾವಾಗಲೂ ಎಣ್ಣೆ ಹಾಕಬಾರ್ದು, ಅದು ಜಾಸ್ತಿ ಉರಿಯುತ್ತದೆ, ಅದನ್ನ ಆರಿಸ್ಲಿಕ್ಕೆ ನೋಡ್ಬೇಕು ಎಂಬುದಾಗಿ. ಹಾಗೆ ಇವತ್ತು ಚಾಡಿಕೋರರ ಗುಟ್ಟನ್ನ ರಟ್ಟ ಮಾಡಿ ಇವತ್ತು ಏನ್ ಮಾಡ್ತಾರೆ, ಬಹಳ ದೊಡ್ಡ ಸಮಸ್ಯೆಯನ್ನಾಗಿ ಮಾಡ್ತಾರೆ. ಅದು ಬಹಳ ದೊಡ್ಡ ಒಂದು ತಪ್ಪಾಗ್ತದೆ. ಇದು ಕೂಡ ಅಂಥವರನ್ನು ಚಾಡಿ ಹೇಳಿ ಯಾರ ಗುಟ್ಟನ್ನು ರಟ್ಟು ಮಾಡ್ತಾರೋ, ಯಾರಿಗೆ ನೋವು ಕೊಡ್ತಾರ ಅಂಥವ್ರಿಗೆ ಚಾಡಿ ಹೇಳೋರು ಅಂಥವ್ರನ್ನು ಕೊಲೆ ಮಾಡಿದ ಹಾಗೆ ಇದು ಒಂದು ಕೊಲೆಗೆ ಸಮಾನ. ಅದಕ್ಕೆ ಅವರೇ ಒಂದು ನ್ಯಾಯ ತೀರ್ಪಿಗೆ ಗುರಿಯಾಗ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಜ್ಞಾನೋಕ್ತಿ 20ನೇ ಅಧ್ಯಾಯ 19ನೇ ವಚನ. ಜ್ಞಾನೋಕ್ತಿ 20:19. ಚಾಡಿಕೋರನು ಗುಟ್ಟು ರಟ್ಟು ಮಾಡುವನು, ಅದು ಆದುದರಿಂದ ತುಟಿ ಬಿಗಿ ಹಿಡಿಯದವನ ಗೊಡವೆಗೆ ಹೋಗಬೇಡಿರಿ. ಚಾಡಿಕೋರನು ಗುಟ್ಟು ರಟ್ಟು ಮಾಡುವನು. ನೋಡಿ, ತುಟಿಯನ್ನು ಯಾವಾಗಲೂ ಒಳ್ಳೆಯವರು ಏನ್ ಮಾಡ್ತಾರೆ, ತುಟಿಯನ್ನು ಬಿಗಿ ಹಿಡಿಯುತ್ತಾರೆ, ಹೇಳ್ಕೊಂಡು ಹೋಗೋದಿಲ್ಲ, ಒಳಗೆ ಒಳಗೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಅಂಥವರಲ್ಲಿ ಸರಿಯಾಗಿ ಮಾತನಾಡಿ ಅವರನ್ನ ಸಮಾಧಾನಗೊಳಿಸುವವರಾಗಿದ್ದಾರೆ. ಒಂದು ವೇಳೆ ಅಂತ ತಪ್ಪು ಮಾಡಿದರೆ ಗುಟ್ಟಾಗಿ ಅವರ ಹತ್ರ ಮಾತಾಡಿ, ನೀನು ಇಂಥ ತಪ್ಪು ಮಾಡಿದ್ಯಾ, ಇನ್ನು ಮುಂದೆ ತಪ್ಪು ಮಾಡಲು ನೀನು ಹೋಗಬೇಡಪ್ಪ, ಇದರಿಂದ ತಪ್ಪು ಬಹಳ ಸಮಸ್ಯೆ ಆಗ್ತದೆ ಅಂತೇಳಿ ಅವರಿಗೆ ಬುದ್ಧಿವಾದವನ್ನ ಹೇಳಿ ಸಮಾಧಾನ ಮಾಡಲಿಕ್ಕೆ ನೋಡ್ತಾರೆ. ಆದರೆ ಕೆಡಿಸೋರು ಏನ್ ಮಾಡ್ತಾರೆ, ಗುಟ್ಟನ ರಟ್ಟ ಮಾಡಿ ಮತ್ತು ಬಹಳ ದೊಡ್ಡ ಸಮಸ್ಯೆಯನ್ನಾಗಿ ಮಾಡಲು ಪ್ರಯತ್ನ ಮಾಡ್ತಾರೆ. ಕಾರಣ ಅವರಿಗೆ ಕೆಡಿಸುವುದು ಒಂದೇ ಕೆಲಸ. ಇದು ನಮ್ಮ ನೆರೆಕರೆಯವರಲ್ಲಿ ಕೆಲವೊಂದು ಕುಟುಂಬ, ಸಂಸಾರ, ಗಂಡ ಹೆಂಡತಿ, ಅತ್ತೆ ಸೊಸೆಯಲ್ಲಿ ಕೂಡ ನಡೆಯುತ್ತದೆ. ಅಂಥವರ ತುಟಿ ಬಿಗಿ ಹಿಡಿಯದವರ ಗೊಡವೆಗೆ ಹೋಗಬಾರದು. ಅಂಥವರ ಸವಾಸವನ್ನೇ ಬಿಟ್ಟು ಜೀವಿಸಿದರೆ ನಮಗೆ ಶಾಂತಿ ಸಮಾಧಾನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಚಾಡಿ ಹೇಳುವುದು ಕೂಡ ಏನಾಗಿದೆ, ಅದೊಂದು ಕೊಲೆಗೆ ಸಮಾನವಾಗಿದೆ, ಅವರ ಮನಸ್ಸನ್ನು ನೋಯಿಸುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಈಗ ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯ 10ನೇ ವಚನ. ಪ್ರಕಟಣೆ 12:10. ಅದರಲ್ಲಿ ಕೊನೆಯ ಭಾಗವನ್ನು ನೋಡಿಕೊಳ್ಳೋಣ. ಹಗಲಿರುಳು ನಮ್ಮ ಸಹೋದರರ ಮೇಲೆ ನಮ್ಮ ದೇವರ ಮುಂದೆ ದೂರು ಹೇಳಿದ ದೂರುಗಾರನು ದೊಬ್ಬಲ್ಪಟ್ಟಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದು ಪರಲೋಕದಲ್ಲಿ ನಡೆದಂತಹ ವಿಷಯ. ಅಂದ್ರೆ ಇದು ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯ 7ರಿಂದ 12ರವರೆಗೆ ಸಂಪೂರ್ಣವಾಗಿ ಅಲ್ಲಿ ಓದುವಾಗ ಗೊತ್ತಾಗ್ತದೆ. ಇದರಲ್ಲಿ 10ನೇ ವಚನದ ಕೊನೆಯ ಭಾಗ ಮಾತ್ರ. ಹಗಲಿರುಳು ನಮ್ಮ ಸಹೋದರರ ಮೇಲೆ ನಮ್ಮ ದೇವರ ಮುಂದೆ ದೂರು ಹೇಳಿದ ದೂರುಗಾರನು ದಬ್ಬಲ್ಪಟ್ಟಿದ್ದಾನೆ. ಇದು ಪರಲೋಕದಲ್ಲಿ ನಡೆದಂತಹ ವಿಷಯಗಳು. ಯಾರು ಹಗಲಿರುಳು ಸಹೋದರರ ಮೇಲೆ ದೂರು ಹೇಳಿದಂದ್ರೆ, ಲೂಸಿಫರ್ ಎಂಬ ದೇವರನ್ನು ಆರಾಧಿಸುವಂತ ಒಂದು ದೂತ ಲೂಸಿಫರ್. ಅದು ಲೂಸಿಫರ್ ಅಂತೇಳಿ ಇಂಗ್ಲಿಷ್ ಬೈಬಲಲ್ಲಿ ಮಾತ್ರ ಬರೆಯಲ್ಪಟ್ಟಿದೆ, ಕನ್ನಡದ ಯಾವ ಬೈಬಲಲ್ಲಿ ಬರೆಯಲ್ಪಟ್ಟಿಲ್ಲ. ಅವನ ಹೆಸರು ಲೂಸಿಫರ್. ಅವನೇನ್ ಮಾಡ್ದ, ಬೇರೆ ದೂತರ ಮುಂದೆ ದೇವರೊಂದಿಗೆ ಚಾಡಿ ಹೇಳ್ತಾ ಇದ್ದ ಅಲ್ಲಿ ಪರಲೋಕದಲ್ಲಿ. ಹಾಗೆ ಅವನಿಗೆ ಬೇಕಾದಷ್ಟು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ, ಇವನು ಚಾಡಿಯನ್ನ ಬಿಡ್ಲಿಲ್ಲ. ಕಡೆಗೆ ಅವನ ಮತ್ತು ಅವನ ಸಂಗಡಿಗರನ್ನು ಪರಲೋಕದಿಂದ ಒಂದೇ ಸಲ ನಿನಗೆ ನ್ಯಾಯ ತೀರ್ಪಿನ ದಿವಸ ನರಕವೇ ಗತಿ ಎಂದು ಪರಲೋಕದಿಂದ ಭೂಮಿಗೆ ದಬ್ಬಲ್ಪಟ್ಟರು ದೇವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ದಬ್ಬಲ್ಪಟ್ಟಿದ್ದಾನೆ. ಹಾಗೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಇವತ್ತು ಪರಲೋಕದಲ್ಲಿ ದೇವರಿಗೆ ಬೇರೆ ದೂತರ ಮುಂದೆ ಚಾಡಿ ಹೇಳಿದಂತ ದೇವರನ್ನು ಆರಾಧಿಸುವಂತ ದೂತರನ್ನು ಮತ್ತು ಅವನ ಸಂಗಡಿಗರನ್ನೇ ನ್ಯಾಯ ತೀರ್ಪಿನ ದಿವಸ ನಿಮಗೆ ನರಕವೇ ಗತಿ ಎಂದು ದಬ್ಬಲ್ಪಟ್ಟಿದ್ದಾರೆ. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ನಾವು ಕೂಡ ಇಲ್ಲಿ ದೇವರನ್ನು ಆರಾಧಿಸಿರುವಾಗ ನಾವು ಇತರರ ಸಹೋದರರ ಮೇಲೆ ಅಥವಾ ನಮ್ಮ ಗಂಡ ನಾವೇ ಸಂಸಾರದ ಒಳಗೆ ಇತರರ ಮೇಲೆ ಚಾಡಿ ದೂರು ಹೇಳೋರಾಗಿದ್ದರೆ ಅಂಥವರಿಗೂ ನರಕವೆಂಬ ನ್ಯಾಯ ತೀರ್ಪು ಆಗಿದೆ. ಅವರನ್ನು ಕೂಡ ದೇವರು ಆಶೀರ್ವಾದದಿಂದ ಹೊರಗೆ ತಳ್ಳಲ್ಪಟ್ಟಿದ್ದಾನೆ ಎಂಬುದಾಗಿ ಈ ಅರ್ಥವನ್ನ ಸೂಚಿಸುತ್ತದೆ. ಪರಲೋಕದ ದೇವರ ದೂತರನ್ನೇ ಬಿಡಲಿಲ್ಲ, ಇನ್ನು ಇಲ್ಲಿ ಯಾವುದೇ ನ್ಯಾಯ ತೀರ್ಪು ನಮಗೆ ಕೂಡ ಆಗ್ತದೆ. ನಮ್ಮನ್ನ ಬಿಡ್ತಾರ? ಖಂಡಿತವಾಗಿ ಬಿಡುವುದಿಲ್ಲ. ಹಾಗೆ ಇದೇ ವಿಷಯ ನೋಡಿ, ಆದಿಕಾಂಡ 1ನೇ ಅಧ್ಯಾಯ 2ನೇ ವಚನ ನೋಡುವಾಗ ಅಲ್ಲಿ ದೇವರು 1 ಮತ್ತು 2 ನೋಡುವಾಗ ದೇವರು ಆಕಾಶವನ್ನು ಭೂಮಿಯನ್ನ ಅಲ್ಲಿ ಸೃಷ್ಟಿ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದಿಕಾಂಡ 1ನೇ ಅಧ್ಯಾಯ 1 ಮತ್ತು 2. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು. ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು. ಆದಿಸಾಗರದ ಮೇಲೆ ಕತ್ತಲಿತ್ತು. ದೇವರಾತ್ಮವು ಜಲ ಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಇಲ್ಲಿ ನೋಡಿ 2ನೇ ವಚನ, ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು ಅಂತೇಳಿ ದೇವರು ಸರ್ವವನ್ನ ಸೃಷ್ಟಿ ಮಾಡಿದರು, ಅದರ ಮೇಲೆ ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು ಅಂತೇಳಿ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಈ ಭೂಮಿಯನ್ನು ಕೆಡಿಸಿದ್ದು ಯಾರು? ದೇವರು ಕೆಡಿಸ್ತಾರಾ? ದೇವರು ಸರ್ವ ಸೃಷ್ಟಿಕರ್ತ ಇಲ್ಲ. ದೇವರು ಎಲ್ಲವನ್ನು ಅಂದಚಂದವಾಗಿ ಸೃಷ್ಟಿ ಮಾಡಿದ್ದಾರೆ. ಹಾಗೆ ಇದನ್ನು ಕೆಡಿಸಿದ್ದು ಯಾರು? ಕೆಡಿಸಿದ್ದು ಪರಲೋಕದ, ಈಗ ನಾವು ಹಿಂದೆ ತಿಳ್ಕೊಂಡಿದ್ದೇವೆ, ಪರಲೋಕದಿಂದ ಎಲ್ಲ ಬೇರೆ ದೂತರ ಮೇಲೆ ಚಾಡಿ ಹೇಳಿದಂತ ಈ ಲೂಸಿಫರ್ ಎಂಬ ದೂತರನ್ನು ಮತ್ತು ಅವನ ಸಂಗಡಿಗರನ್ನ ಈ ಭೂಲೋಕಕ್ಕೆ ದೇವರು ತಳ್ಳಲ್ಪಟ್ಟಾಗ ನರಕ ಎಂಬ ತೀರ್ಪು ಅವರಿಗೆ ತೀರ್ಪು ಆಗಿ ಹೋಗಿದೆ. ಆದರೂ ಭೂಲೋಕದಲ್ಲಿ ಇದ್ದಾರೆ. ಅವರೇ ಇತರರನ್ನ ಈಗ ಕೆಡಿಸ್ತಾ ಇರೋದು. ಅವನೇ ಸೈತಾನಾಗಿದ್ದಾನೆ. ಯಾರು? ಲೂಸಿಫರ್. ಹಾಗೆ ಅವನು ಈ ದೇವರ ಮೇಲೆ ಕೋಪದಲ್ಲಿ ಪರಲೋಕದ ಭೂಮಿಗೆ ಬಿದ್ದ ಮೇಲೆ ಈ ಭೂಮಿಯನ್ನ ಕೆಡಿಸಿದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಬಂದು ಏನ್ ಮಾಡಿದೆ, ಇಲ್ಲಿ ಕೆಡಿಸಿದ. ಹಾಗೆ ಇವತ್ತು ಕೂಡ ಏನಾಗಿದೆ, ಇಲ್ಲಿ ಚಾಡಿ ದೂರು ಹೇಳೋರು ಈ ಭೂಲೋಕದಲ್ಲಿರುವಂತಹ ಜನರನ್ನ ಭೂಮಿಯನ್ನ ಕೂಡ ಕೆಡಿಸೋರು ಯಾರಾಗಿದ್ದಾರೆ? ಈ ಚಾಡಿ ಹೇಳೋರು. ಆಗ ಈ ಚಾಡಿ ಹೇಳೋರಲ್ಲಿ ಯಾರಿದ್ದಾರೆ? ಸೈತಾನ ಮತ್ತು ಅವನ ಸಂಗಡಿಗರಿದ್ದಾರೆ. ಯಾರು ಚಾಡಿ ಹೇಳ್ತಾರೋ, ಯಾರು ಇತರರನ್ನ ಕೆಡಿಸ್ತಾರೋ ಅವರು ಸೈತಾನನೊಂದಿಗಿದ್ದಾರೆ. ಸೈತಾನ್ ಅವರನ್ನ ಕೆಡಿಸ್ತಾ ಇದ್ದಾನೆ ಎಂಬುದಾಗಿ ಈ ಒಂದು ವಚನದ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಚಾಡಿ ಹೇಳೋರು ಪ್ರತಿ ಎಲ್ಲರೂ ಏನಾಗಿದ್ದಾರೆ? ಸೈತಾನ ವಶದಲ್ಲಿದ್ದಾನೆ. ಅವರು ದೇವರೊಂದಿಗೆ ಇಲ್ಲವೇ ಇಲ್ಲ, ದೇವರ ಆತ್ಮ ಅವರಲ್ಲಿ ಇಲ್ಲ ಎಂಬುದಾಗಿ ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಹಾಗೆ ಚಾಡಿ ಹೇಳುವುದು ಒಂದು ಕೊಲೆಗೆ ಸಮಾನ, ಮನಸ್ಸು ನೋಯಿಸುವುದು ಕೊಲೆಗೆ ಸಮಾನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದೆ ಯೋಬನ ಒಂದು ವಿಷಯಕ್ಕೆ ಹೋಗೋಣ. ಯೋಬ 1:6 ಯೋಬನು 1:6ರಿಂದ 2:8ರವರೆಗೆ ನೋಡುವಾಗ ಯೋಬನು ಬಹಳ ಒಂದು ದೊಡ್ಡ ಐಶ್ವರ್ಯವಂತನಾಗಿರ್ತಾನೆ, ಅವನಲ್ಲಿ ಯಾವುದೇ ತಪ್ಪು ಇಲ್ಲ. ಸೈತಾನನು ಹೋಗಿ ಎರಡು ಸಲ ಪರಲೋಕದಲ್ಲಿ ದೇವರಿಗೆ ಚಾಡಿ ಹೇಳ್ತಾನೆ. ಆಗ ದೇವರೇನ್ ಮಾಡ್ತಾರೆ, ಎರಡು ಸಲವು ಒಂದು ಸಲ ಸೈತಾನನಿಗೆ ಯೋಬನ ಆಸ್ತಿ ಪಾಸ್ತಿಯನ್ನೆಲ್ಲ ಬಿಟ್ಟು ಕೊಡ್ತಾನೆ, ಅವನು ಬೇರೆಯವರನ್ನ ಸೇರಿಸಿಕೊಂಡು ಸರ್ವನಾಶ ಮಾಡ್ತಾನೆ. ಎರಡನೆಯದಾಗಿ ಅಲ್ಲಿ ಸಂಪೂರ್ಣ ಸುಟ್ಟು ಹಾಕ್ತಾನೆ. ಪ್ರಾಣಿ ಪಕ್ಷಿಗಳು ಯಾವುದು ಅನ್ನೋದು ಯಾವುದು ಇರೋದಿಲ್ಲ, ಮಕ್ಕಳು ಕೂಡ ಇರುವುದಿಲ್ಲ. ಹಾಗಿರುವಾಗ ದೇವರು ಏನ್ ಮಾಡ್ತಾರೆ, ಒಂದು ಸಲ ಅವನ ಆಸ್ತಿ ಪಾಸ್ತಿಯನ್ನು ಅವನ ವಶಕ್ಕೆ ಕೊಡ್ತಾರೆ ಚಾಡಿ ಹೇಳಿದಿಕ್ಕೆ. ಯಾರ ವಶಕ್ಕೆ? ಸೈತಾನನ ವಶಕ್ಕೆ. ಎಲ್ಲ ಕೆಡಿಸಿದ. ಎರಡನೇ ಸಲ ಯೋಬನ ಶರೀರವನ್ನ ವಹಿಸಿಕೊಡ್ತಾರೆ ದೇವರು. ಹಾಗೆ ನೋಡಿ, ಅವನ ಶರೀರವನ್ನು ನಿನಗೆ ವಹಿಸಿಕೊಡ್ತಾ ಇದ್ದೇನೆ, ಪ್ರಾಣವನ್ನ ಮುಟ್ಟಬೇಡ ಅಂತ ಮಾತ್ರ ದೇವರು ಹೇಳ್ತಾ ಇದ್ದಾರೆ. ಆದುದರಿಂದ ಅವನು ಕೆಸರು ಕಜ್ಜಿಯಾಗಿ ಬೂದಿಗುಂಡಿಯಲ್ಲಿ ಬಿದ್ದಿರ್ತಾನೆ, ಅವನನ್ನೇ ಅವನೇ ಶಪಿಸಿಕೊಳ್ತಾನೆ, ಬಹಳ ಕಷ್ಟಕ್ಕೆ ಗುರಿಯಾಗ್ತಾನೆ. ದೇವರ ನಂಬಿಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಯೋಬ 38ರಿಂದ 40 ಅಧ್ಯಾಯ 38ರಿಂದ 40ರವರೆಗೆ ನೋಡುವಾಗ ದೇವರು ಕಡೆಗೆ ಸೈತಾನ ಶೋಧನೆಗೆ ಒಳಪಡಿಸಿದ ಮೇಲೆ ಏನ್ ಮಾಡ್ತಾರೆ, ಅಲ್ಲಿ ದೇವರು ಯೋಬನು ಅವನನ್ನೇ ಶಪಿಸಿಕೊಳ್ತಾ ಇದ್ದಾನೆ. ಕಡೆಗೆ ದೇವರು ಅಧ್ಯಾಯ 38ರಿಂದ 41ರವರೆಗೆ ನೋಡುವಾಗ ಬಿರುಗಾಳಿಯೊಳಗಿಂದ ದೇವರು ಮಾತನಾಡಿದರು ಯೋಬನೊಂದಿಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅಲ್ಲಿ ಆಗ ಅವನಿಗೆ ಎಲ್ಲವೂ ನಾಶವಾಯಿತು. ಕಡೆಗೆ 42ನೇ ಅಧ್ಯಾಯ 10ರಿಂದ 17ರವರೆಗೆ ನೋಡಿದಾಗ ಮೊದಲು ಸೈತಾನನು ಚಾಡಿ ಹೇಳಿ ದೇವರು ಸೈತಾನ ವಶಕ್ಕೆಲ್ಲವನ್ನು ಕೊಟ್ಟಾಗ ಎಷ್ಟು ಅವನಿಗೆ ನಷ್ಟವಾಯಿತೋ ಅದರ ಎರಡರಷ್ಟು ದೇವರು ಮತ್ತೆ ಯೋಬನಿಗೆ ಕೊಟ್ಟರು. ಅವನ ಹೆಣ್ಣು ಮಕ್ಕಳು ಮೊದಲು ಸತ್ತು ಹೋದರು, ಆಮೇಲೆ ಇಡೀ ಲೋಕದಲ್ಲಿ ಇಲ್ಲದಂತ ಅಂತ ಚೆಲುವೆ ಮಕ್ಕಳು ಕೂಡ ಅವನಿಗೆ ಹುಟ್ಟಿದರು ಎಂಬುದಾಗಿ 42ನೇ ಅಧ್ಯಾಯ 10ರಿಂದ 17ರವರೆಗೆ ನಾವು ಇಲ್ಲಿ ಓದುತ್ತೇವೆ. ಆಗ ಇದರ ಅರ್ಥ ಏನಪ್ಪಾ ಅಂದ್ರೆ, ಯೋಬನ ಮೇಲೆ ಸೈತಾನ ಚಾಡಿ ಹೇಳಿದ, ದೇವರು ಯೋಬನನ್ನು ಮತ್ತು ಅವನ ಆಸ್ತಿಯನ್ನು ಅವನ ವಶಕ್ಕೆ ಕೊಟ್ಟರು, ಆದರೆ ದೇವರು ಯೋಬನ ಪರವಾಗಿ ನಿಂತರು, ಕೊನೆಗೆ ಸೈತಾನನಿಗೆ ಸೋಲಾಯಿತು. ಹಾಗೆ ಇವತ್ತು ಚಾಡಿ ಹೇಳೋರು ಏನಾಗಿದ್ದಾರೆ, ಅವರು ಈ ಸೈತಾನನ ವಶದಲ್ಲಿದ್ದಾರೆ. ಸೈತಾನನು ಚಾಡಿ ಹಿಂದೆ ಪ್ರಕಟಣೆ 12ನೇ ಅಧ್ಯಾಯ 10ರಲ್ಲಿ ಮತ್ತು ಇಲ್ಲಿಗ ನಾವು ಓದುವಾಗಲೂ ಕೂಡ ಚಾಡಿ ಹೇಳುವುದು ಸೈತಾನನ ಕೆಲಸವಾಗಿದೆ, ಅವರೊಂದಿಗೆ ಸೈತಾನ ಇದ್ದಾನೆ. ಆದರೂ ದೇವರು ಏನ್ ಮಾಡ್ತಾರೆ, ಅವರು ಯಾರ ಮೇಲೆ ಚಾಡಿ ಹೇಳ್ತಾರೋ, ಯಾರನ್ನು ಕೇಳಿಸ್ಲಿಕ್ಕೆ ನೋಡ್ತಾರೋ ಅವರ ಪರವಾಗಿ ದೇವರು ನಿಲ್ತಾನೆ. ದೇವರು ಆರಿಸಿಕೊಂಡವರ ಮುಖಾಂತರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕೊನೆಗೆ ನಾಶವಾಗುವುದು ಯಾರು? ಚಾಡಿ ಹೇಳಿದವರೇ ನಾಶವಾಗುವುದು. ನೋಡಿ, ಪರಲೋಕದ ದೂತನು ದಬ್ಬಲ್ಪಟ್ಟ, ನ್ಯಾಯ ತೀರ್ಪು ಅವನಿಗೆ ನರಕೆಂಬುದಾಗಿದೆ. ಹಾಗೆ ಈ ಭೂಲೋಕದಲ್ಲಿ ಕೂಡ ನಾವು ದೇವರನ್ನು ಆರಾಧಿಸ್ತಾ ಇರುವಾಗ, ಪ್ರಾರ್ಥನೆ ಮಾಡುವಾಗ, ವಚನ ಸಾರುವಾಗ ಚಾಡಿ ಹೇಳೋದು, ಇನ್ನೊಬ್ಬರನ್ನ ಹಾಳು ಮಾಡಿದ್ರೆ ಅಂಥವರಿಗೆ ನರಕವೆಂಬ ತೀರ್ಪು ಆಗಿ ಹೋಗಿದೆ. ಇದು ಕೂಡ ಒಂದು ಕೊಲೆಗೆ ಸಮಾನ. ಆದ್ದರಿಂದ ದಯವಿಟ್ಟು ಯಾರ ತಪ್ಪಾದರೂ ಕಂಡ್ರು ಅವರನ್ನು ಗುಪ್ತವಾಗಿ ಹೇಳಿ ತಿಳಿಸಿ ತಿದ್ದಕ್ಕೆ ನೋಡಬೇಕು. ತಿದ್ದಿಕೊಂಡ್ರೆ ಸರಿ, ಇಲ್ಲದ್ರೆ ಅವ್ರ ಪಾಡಿಗೆ ಅವರು ಬಿಡಬೇಕು. ಚಾಡಿ ಹೇಳೋರು ಕೂಡ ನಾವು ಸಮಾಧಾನ ಮಾಡೋಕ್ಕೆ ನೋಡಬೇಕು. ಅದನ್ನು ದೊಡ್ಡ ಒಂದು ಗಲಾಟೆ ಹಬ್ಬಿಸ್ಲಿಕ್ಕೆ ನಾವು ಹೋಗಬಾರದು. ಬಹಳ ದೊಡ್ಡ ಗಂಡಾಂತರವೇ ನಡೆಯಬಹುದು. ಚಾಡಿ ಒಂದು ಕೊಲೆಗೂ ಕೂಡ ಸಮಾನ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ, ಮುಂದೆ ನಿಮ್ಮ ವಾಕ್ಯದಂತೆ ಜೀವಿಸಲು ಆಶೀರ್ವದಿಸಿರಿ. ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ಆ ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ. ಈ ವಚನದ ಸಂದೇಶವನ್ನು, ಈ ಸಂದೇಶದ ಭಾಗವನ್ನು ಕೂಡ ಅವರು ಇತರರಿಗೆ ಸಾಕ್ಷಿಯಾಗಿ ನುಡಿಯುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.